ಆಗಕ್ಕೆ ಅಂದರೆ ನನಗೆ ಜವಾಬ್ದಾರಿ ಜಾಸ್ತಿ ಇತ್ತು.
ಹ್ಮ್.
ಅಕ್ಕ ಒಬ್ಬರು ಇದ್ದರು.
ಹಾ.
ಒಂದು ತಿಂಗಳು ಪಾಪು ಬಿಟ್ಬಿಟ್ಟು ತೀರೋದ್ರು. ಅಕ್ಕರು ಹಾರ್ಟ್ ಅಟ್ಯಾಕ್ ಆಗೋಯಿತು. ಆ ಮಗು ನಮ್ಮ ಹತ್ರನೇ ಬೆಳೆಯೋಕ್ಕೆ ಶುರು ಮಾಡ್ತು. ಜವಾಬ್ದಾರಿ ನಮಗೆ ಜಾಸ್ತಿ ಇತ್ತು.
ಹ್ಮ್.
ಅದಕ್ಕೆ ಯಾರು ಇಬ್ಬರು ಪೇರೆಂಟ್ಸು ಇಲ್ಲ ಈಗ. ಈಗ ಅವರು ತಂದೆ 3 ವರ್ಷದ ಹಿಂದೆ ತೀರೋದ್ರು.
ಹಾ. ಹಾ.
ಇನ್ನೆಲ್ಲ ನನಗೆ ಜವಾಬ್ದಾರಿ ಆಯಿತು. ನಾನು ಮದುವೆ ಆಗಿಬಿಟ್ರೆ ಮಗುನ ಯಾರು ನೋಡ್ಕೋತಾರೆ? ಆಟೋ ಕಲಿಬೇಕಾದ ಸಂದರ್ಭ ಬರುತ್ತೆ.
ಹಾ.
ಏಕೆಂದರೆ ಸಾಮಾನೆಲ್ಲ ತರ್ತಿದ್ವಲ್ಲ, ಸಾಮಾನು ತುಂಬಿಸ್ಕೊಬಿಡೋದು, ಡಿಮ್ಯಾಂಡ್ ಮಾಡ್ತಿದ್ರು, ಇಷ್ಟೊಂದು ಸಾಮಾನಿದೆ, ಅಷ್ಟು ಕೊಡಿ ಇಷ್ಟು ಕೊಡಿ, ಇಲ್ಲ ಇಳಿದ್ಬಿಟ್ಟು ಹೋಯ್ತೀನಿ ಅಂತ ಸಾಕಷ್ಟು ಸತಿ ಹಂಗೆ ಮಾಡೋರೆ.
ಹ್ಮ್. ಹಾ.
ನಾವು ಫಾಸ್ಟ್ ಫುಡ್ ನಡೆಸ್ತೀವಿ. ನಾನು ಅಲ್ಲಿ ಇರಲೇಬೇಕಿತ್ತು.
ಹ್ಮ್.
ಗಾಡಿ ಇತ್ತು, ಆಗ ಕೈಗಾಡಿ ಇತ್ತು.
ಹಾ.
ಆ ಕೈಗಾಡಿ ತಳ್ಕೊಂಡು ಇಲ್ಲಿಂದ ವ್ಯಾಪಾರ ಮಾಡಿ ನಾವು ಜೀವನ ಸಾಗಿಸಬೇಕಿತ್ತು.
ಹ್ಮ್. ಹ್ಮ್.
ಹಂಗಾಗಿ ನಾನು ಸ್ಕೂಲ್ಗೆ ಹೋಗ್ತೀನಿ ಅಂದರೆ ತುಂಬ ಮನೇಲಿ ಕಷ್ಟಕರ ಆಯಿತು.
ಹ್ಮ್.
ಸ್ಕೂಲ್ಗೆ ಹೋಗಬೇಕು ಅಂತಂದರೆ ಕಷ್ಟ ಆಗ್ತಿತ್ತು. ವಾರದಲ್ಲಿ 3ರಿಂದ 4 ದಿನ ಹೋಗ್ತಿದ್ದೆ ಸ್ಕೂಲ್ಗೆ.
ಹ್ಮ್.
ರಶ್ ಆಗಿಬಿಟ್ರೆ ಅಲ್ಲೇ ಇರ್ತಿದ್ದೆ. ವ್ಯಾಪಾರ ಆಗ್ತಿತ್ತಲ್ಲ, ಹೋಗೋಕೆ ಆಗ್ತಿರ್ಲಿಲ್ಲ. ಶನಿವಾರ ಅಂತೂ ಸ್ಕೂಲ್ಗೆ ಹೋಗ್ತಿರ್ಲಿಲ್ಲ. ಹಂಗಾಗಿ ತುಂಬ ಒಂದೊಂದು ಸತಿ ಓ ಇಷ್ಟೊಂದು ಕಷ್ಟ ಆಗ್ತಿದೆಯಲ್ಲ ಓದೋಕ್ಕೆ, ಎಷ್ಟೊಂದು ಸತಿ ಟೀಚರ್ಸ್ ಕೈಲಿ ಹೊಡ್ಸ್ಕೊಂಡು ಇದ್ದೀನಿ.
ಹಾ ಹಾ
ತುಂಬ ಲೇಟಾಗಿ ಹೋಗಿ 11:15 ಸ್ಕೂಲ್ ಇದ್ದರೆ ನಾನು 11:30ಗೆ ಹೋಗ್ತಿದ್ದೆ. ಇಲ್ಲಿ ವ್ಯಾಪಾರ ಮುಗಿಸ್ಬಿಟ್ಟು ಹೋಗಲೇಬೇಕು, ಇದು ಬೇಕು ಅದು ಬೇಕು, ತುಂಬಾ ಕಷ್ಟ ಆಗ್ತಿತ್ತು.
ನಮಸ್ಕಾರ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. ನಾನ್ ನೀಲಿ. ಈಗಷ್ಟೇ ಬದುಕಿನ ನಾಯಕ ಮತ್ತು ನಾಯಕಿ ಎರಡೂ ಆಗಿರುವಂತ ಒಬ್ಬ ಮಹಿಳೆಯನ್ನ ನೋಡ್ಕೊಂಡು ಬಂದ್ವಿ. ಇವತ್ತು ನಮ್ ಜೊತೆ ಆಕೆ ಇದ್ದಾಳೆ. ಬನ್ನಿ ಅವಳನ್ನ ಮಾತಾಡ್ಸೋಣ. ನಾನು ಅವಳನ್ನ ಅವಳು ಇವಳು ಅಂತಾನೆ ಕರಿತೀನಿ, ಯಾಕೆಂದ್ರೆ ಆಕೆ ನನ್ನ ಬಾಲ್ಯ ಸ್ನೇಹಿತೆ ಕೂಡ, ಅಲ್ಲದೆ ನನ್ನ ಬದುಕಿನ ಸ್ಫೂರ್ತಿ ಕೂಡ. ಬನ್ನಿ ಅಶ್ವತ್ಥಾಮಳನ್ನ ಮಾತಾಡ್ಸೋಣ ಈಗ. ನಮಸ್ಕಾರ
ನಮಸ್ಕಾರ, ನನ್ನ ಹೆಸರು ಅಶ್ವತ್ಥ.
ಅಶ್ವತ್ಥ, ಸಾರಿ, ನಾನು ಅಶ್ವತ್ಥಾಮ ಅಶ್ವತ್ಥಾಮ ಅಂತಾನೆ ಮೊದಲಿಂದನೂ ಕರಿತಾ ಇದ್ದೆ, ಹಾಗಾಗಿ ಅದನ್ನೇ ಹೇಳ್ಬಿಟ್ಟೆ.
ಅಶ್ವತ್ಥ ಅಶ್ವತ್ಥ ನನ್ನ ಗುರ್ತಿಸ್ಕೊಂಡಿರೋದು ಪುಟ್ಟಿ ಅಂತ.
ಪುಟ್ಟಿ.
ಪುಟ್ಟಿ.
ಎಲ್ಲಿ ಹುಟ್ಟಿದ್ದು?
ನಾನು ಹುಟ್ಟಿದ್ದು ಗದ್ಗೆನಲ್ಲೇ.
ಎಲ್ಲಪ್ಪ?
ಗದ್ಗೆನಲ್ಲೇ.
ಗದ್ಗೆ, ಮೈಸೂರು.
ಅಮ್ಮ ಅಲ್ಲೇ ಇದ್ದರು.
ಹಾ ಹಾ
ಆಮೇಲೆ ಗದ್ಗೆಲಿ ಹುಟ್ಟಿ ಬೆಳೆದಿದ್ದೆಲ್ಲ KG ಕೊಪ್ಪಳಲ್ಲೇ.
ಕೆಜಿ.
ಅಮ್ಮ ಬಂದು ಒಂದು ವರ್ಷದ ಮಗುನಲ್ಲಿ ತೀರ್ಕೊಬಿಟ್ರು. ಆಮೇಲೆ ಅಕ್ಕ ಬಂದು ಕರ್ಕೊಂಡು ಇಲ್ಲೇ ನಮ್ಮನ್ನ ಸಾಕಿದ್ರು.
ನಿಮ್ಮ ಅಕ್ಕ ಸಾಕಿದ್ದು.
ಸಾಕಿದ್ದು ಮಂಜುಳಾ ಅಂತ, ಅಕ್ಕನ ಹೆಸರು ಮಂಜುಳಾ ಅಂತ.
ಅಪ್ಪ? ಅಪ್ಪ
ಅಪ್ಪ ಒಂದು ನನಗೆ 7-8 ವರ್ಷ ಇದ್ದಾಗಲೇ ಅವ್ರು ತೀರ್ಕೊಬಿಟ್ರು.
ಹ್ಮ್.
ಅಪ್ಪಂದು ಸ್ವಲ್ಪ ಸ್ವಲ್ಪ ನೆನಪೈತೆ ಅಷ್ಟೇ, ಅಮ್ಮನಂತೂ ನಂಗೆ ನೆನಪೇ ಇಲ್ಲ, ನೋಡೇ ಇಲ್ಲ ನಾನು.
ಅಮ್ಮನ ನೆನಪಿಲ್ಲ, ಅಕ್ಕನೇ ಸಾಕಿದ್ದು.
ಅಕ್ಕನೇ ಸಾಕಿದ್ದು.
ನೀವು ಒಟ್ಟು 7 ಜನ ಮಕ್ಕಳ?
7 ಜನ ಮಕ್ಕಳು.
ಎಲ್ಲಿವರೆಗೂ ಓದಿದ್ದೀರಾ?
ನನ್ನ 9 ಕಂಪ್ಲೀಟ್ ಆಯಿತು. SLCಗೆ ಹೋಗ್ಬೇಕಿತ್ತು, ಸ್ವಲ್ಪ ಹೋಗಿದೆ ಅಷ್ಟರಲ್ಲಿ ಡ್ರಾಪ್ ಆಗ್ಬಿಡ್ತು.
ಹಾಂ.
ಜವಾಬ್ದಾರಿ ಜಾಸ್ತಿ ಆಗೋಯಿತು.
ಆ ವಯಸ್ಸಿಗೆ ಅಂತ ಜವಾಬ್ದಾರಿ ಏನಿತ್ತು?
ಜವಾಬ್ದಾರಿ ಅಂದರೆ ನಾವು ಫಾಸ್ಟ್ ಫುಡ್ ನಡೆಸ್ತೀವಿ, ನಾನು ಅಲ್ಲಿ ಇರಲೇಬೇಕಿತ್ತು.
ಹ್ಮ್.
ಗಾಡಿ ಇತ್ತು, ಆಗ ಕೈಗಾಡಿ ಇತ್ತು.
ಹಾಂ.
ಆ ಕೈಗಾಡಿ ತಳ್ಕೊಂಡು ಇಲ್ಲಿಂದ ವ್ಯಾಪಾರ ಮಾಡಿ ನಾವು ಜೀವನ ಸಾಗಿಸಬೇಕಿತ್ತು.
ಹ್ಮ್ ಹ್ಮ್
ಹಂಗಾಗಿ ನಾನು ಸ್ಕೂಲ್ಗೆ ಹೋಗ್ತೀನಿ ಅಂದರೆ ತುಂಬ ಮನೇಲಿ ಕಷ್ಟಕರ ಆಯಿತು.
ಹ್ಮ್
ಹಂಗಾಗಿ ಓದಬೇಕು ಅಂತ ತುಂಬ ಆಸೆ ಇತ್ತು. ಹಂಗೂ ಸಫರ್ ಪಟ್ಟೆ, ಓದಲೇಬೇಕು ಅಂತ, ಆದರೂ ಆಗಲಿಲ್ಲ.
ಹ್ಮ್. 9ನೇ ಕ್ಲಾಸ್ಗೆ ಬಿಟ್ಟಿದೆ.
9 ಬಿಟ್ಟೆ. ಸ್ವಲ್ಪ ತಿಳುವಳಿಕೆ ಐತೆ ಅಂದ್ಕೊಂಡು ಏನೋ ಬರೋದು ಸಣ್ಣ ಪುಟ್ಟ ಬುಕ್ಕೆಲ್ಲ ಓದ್ಕೊಂಡು ಈಗಲೂ ಕೂಡ ಓದ್ತಿರ್ತೀನಿ.
ಹಾಂ
ಓದೋದ್ರ ಮೇಲೆ ಇಂಟ್ರೆಸ್ಟ್ ಇದೆ, ಓದ್ತಿರ್ತೀನಿ.
ಹಾಂ. ಅದೇ ಶಾಲೆನ ಅಷ್ಟಕ್ಕೆ 9ಕ್ಕೆ ನಿಲ್ಲಿಸ್.
9 ಹೌದು ಕಂಪ್ಲೀಟ್ ಆಗಿತ್ತು.
ಹಾಂ. ಈ ಹೋಟೆಲ್ ಉದ್ಯಮ ಸ್ಟಾರ್ಟ್ ಮಾಡಿದ್ದು ಯಾವಾಗ್ಲಿಂದ?
ನಾನೊಂದು 7th standard ಇದ್ದಾಗಿಂದನೂ ಶುರು ಮಾಡಿದ್ರು, ಅಕ್ಕ ಶುರು ಮಾಡಿದ್ರು, ಅವ್ರಿಗೆ ನಾನು ಸಪೋರ್ಟಾಗಿ ಮಾಡ್ತಿದ್ದೆ.
ಹಾಂ ಹಾಂ.
ಸ್ಕೂಲ್ಗೆ ಹೋಗೋಷ್ಟರಲ್ಲಿ ಎಲ್ಲ ಬಂದು ರೆಡಿ ಮಾಡಿಕೊಟ್ಟು ಗಾಡಿ ತಳ್ಳಿ ನಿಲ್ಲಿಸಿ ಎಲ್ಲ ಮಾಡ್ತಿದ್ದೆ. ವ್ಯಾಪಾರ ತುಂಬ ಇಂಪ್ರೂವ್ಮೆಂಟ್ ಆಗ್ತಿತ್ತು, ಪಬ್ಲಿಕ್ ಜಾಸ್ತಿ ಆಗ್ತಿದ್ರು.
ಹ್ಮ್
ಆಮೇಲೆ ನನಗೆ ಸ್ಕೂಲ್ಗೆ ಹೋಗಬೇಕು ಅಂತಂದರೆ ಕಷ್ಟ ಆಗ್ತಿತ್ತು. ವಾರದಲ್ಲಿ 3-4 ದಿನ ಹೋಗ್ತಿದ್ದೆ ಸ್ಕೂಲ್ಗೆ.
ಹ್ಮ್.
ರಶ್ ಆಗಿಬಿಟ್ರೆ ಅಲ್ಲೇ ಇರ್ತಿದ್ದೆ, ವ್ಯಾಪಾರ ಆಗ್ತಿತ್ತಲ್ಲ, ಹೋಗೋಕೆ ಆಗ್ತಿರ್ಲಿಲ್ಲ. ಶನಿವಾರ ಅಂತೂ ಸ್ಕೂಲ್ಗೆ ಹೋಗ್ತಿರ್ಲಿಲ್ಲ. ಇದೆಲ್ಲ ನೋಡಿ ಶನಿವಾರ ಅಂತೂ ಇಲ್ಲವೇ ಇಲ್ಲ.
ಶನಿವಾರ ಪೂರ್ತಿ ಇಲ್ಲೇ ಆಗ್ತಾ ಇತ್ತು. ಹ್ಮ್.
ಹಂಗಾಗಿ ತುಂಬ ಒಂದೊಂದು ಸತಿ ಓ ಇಷ್ಟೊಂದು ಕಷ್ಟ ಆಗ್ತಿದೆಯಲ್ಲ ಓದೋಕ್ಕೆ, ಎಷ್ಟೊಂದು ಸತಿ ಟೀಚರ್ಸ್ ಕೈಲಿ ಹೊಡ್ಸ್ಕೊಂಡು ಇದ್ದೀನಿ.
ಹಾ ಹಾ
ತುಂಬ ಲೇಟಾಗಿ ಹೋಗಿ 11:15 ಸ್ಕೂಲ್ ಇದ್ದರೆ ನಾನು 11:30ಗೆ ಹೋಗ್ತಿದ್ದೆ. ಇಲ್ಲಿ ವ್ಯಾಪಾರ ಮುಗಿಸ್ಬಿಟ್ಟು ಹೋಗಲೇಬೇಕು, ಇದು ಬೇಕು ಅದು ಬೇಕು.
ಹ್ಮ್.
ಹಂಗಾಗಿ ಎಷ್ಟೊಂದು ಸತಿ ಹೊರಗಡೆ ನಿಂತಿದ್ದೀನಿ, ರಿಕ್ವೆಸ್ಟ್ ಮಾಡ್ಕೊಂಡು ಕೂಡ ನಾನು ಇದು ಮಾಡಿದ್ದೀನಿ. ತುಂಬಾ ಕಷ್ಟ ಆಗ್ತಿತ್ತು. ಈ ಕಡೆ ಎರಡೆರಡು ಮೇಂಟೈನ್ ಮಾಡೋಕ್ಕಾಗ್ತಿರ್ಲಿಲ್ಲ, ಸ್ಕೂಲು ವ್ಯಾಪಾರ ಎಲ್ಲ.
9ನೇ ಕ್ಲಾಸಿಗೆ ಬಿಟ್ಟೆ, 7ನೇ ಕ್ಲಾಸಿಂದ ಅಕ್ಕನ ಜೊತೆಗೆ ಸಹಾಯ ಮಾಡ್ತಾ ಇದ್ದೆ.
ಹ್ಞೂ. ಹಾಂ, ಹೌದು.
ಅಕ್ಕ ಸ್ಟಾರ್ಟ್ ಮಾಡಿದ್ದು, ಅದಕ್ಕೆ ನೀನ್ ಸಹಾಯ ಮಾಡ್ತಾ ಇದ್ದೆ.
ಅಕ್ಕ ಸ್ಟಾರ್ಟ್ ಮಾಡಿದ್ದು. ಹಾಂ, ಸಹಾಯ ಮಾಡ್ತಿದ್ದೆ.
ನೀನೇ ಸ್ವತಂತ್ರವಾಗಿ ಮಾಡೋದಕ್ಕೆ ಯಾವಾಗ ಸ್ಟಾರ್ಟ್ ಮಾಡಿದೆ?
ವ್ಯಾಪಾರ ತುಂಬ ಇಂಪ್ರೂವ್ ಆಗ್ತು.
ಹಾ
ಅಕ್ಕ ಮನೇಲೇ ಮಾಡ್ಕೊಡೋಕೆ ಶುರು ಮಾಡಿದ್ರು. ಆಗ 1 kg ಬಾತಿಂದ ಮಾಡಿದ್ದು, 1 kg ಬಾತು, ಅರ್ಧ kg idli, ಹಿಂಗೆ ಮಾಡಿ ಒಂದು 50 kg ಲೆವೆಲ್ಗೆ ಬಂತು ನಮ್ಮ ಅಂಗಡಿ ಬಾತು.
ಹಾ ಹ್ಮ್ ಹ್ಮ್ ಹಾ
ಈಗಲೂ ಫೇಮಸ್ಸೇ, ಬಾತು ಅಂದರೆ ಫೇಮಸ್ಸೇ.
ಹ್ಮ್
50 kg ಲೆವೆಲ್ವರೆಗೂ ಬಂತು.
ಹ್ಮ್
ಆಗ ಅಲ್ಲಿ ಬಂದು ಅಕ್ಕ ನಾನು ಗಾಡಿ ತೊಳ್ಕೊಂಡೋಗಿ ಅಲ್ಲಿ ಮಾಡ್ತಿದ್ವಲ್ವ, ಆಗ 50 kgನ ಅಲ್ಲಿ ಗಾಡೀಲಿ ಇಟ್ಕೊಂಡು ಮಾಡೋಕ್ಕಾಗ್ತಿರ್ಲಿಲ್ಲ.
ಹ್ಮ್
ಅಕ್ಕ ಮಾಡಿ ಮಾಡಿ ಕಳಿಸ್ತಿದ್ರು, ಆಟೋಗೆ ತುಂಬಿ ತುಂಬಿ ಕಳಿಸ್ತಿದ್ರು. ನಾನು ನಿಂತ್ಕೊಂಡು ವ್ಯಾಪಾರ ಮಾಡ್ತಿದ್ದೆ.
ಹ್ಮ್ ಹ್ಮ್. ಈ ಮಧ್ಯ ಆಟೋ ಕಲಿತೀಯ?
ಆಟೋ ಕಲಿಬೇಕಾದ ಸಂದರ್ಭ ಬರುತ್ತೆ, ಏಕೆಂದರೆ ಸಾಮಾನೆಲ್ಲ ತರ್ತಿದ್ವಲ್ಲ, ಸಾಮಾನು ತುಂಬಿಸ್ಕೊಬಿಡೋದು, ಡಿಮ್ಯಾಂಡ್ ಮಾಡ್ತಿದ್ರು, ಇಷ್ಟೊಂದು ಸಾಮಾನಿದೆ, ಅಷ್ಟು ಕೊಡಿ ಇಷ್ಟು ಕೊಡಿ, ಇಲ್ಲ ಇಳ್ಕ್ಬಿಟ್ಟು ಹೋಯ್ತೀನಿ ಅಂತ ಸಾಕಷ್ಟು ಸತಿ ಹಂಗೆ ಮಾಡೋರೆ.
ಹಾ ಹ್ಮ್ ಹಾ
ಆಗ ಏನು ಅನ್ನಿಸ್ತು, ಯಾಕೆ ನಾನೇ ಕಲಿಬಾರ್ದು ಅಂತ ಅನಿಸ್ತು.
ಹ್ಮ್
ಆಗ ಸೈಕಲಲ್ಲೂ ನನ್ನ ಸಾಮಾನು ಕೂಡ ನಾನು ಹೊಡಿತಿದ್ದೆ. ಬಾತೆಲ್ಲ ಒಂದು 5-5 kg ಬಾತು ಸೈಕಲಲ್ಲೂ ತೊಗೊಂಡೋಗ್ತಿದ್ದೆ.
ಹಾ
ಆ ಸೈಕಲ್ ಕಲ್ತಿದ್ದೆ ಫಸ್ಟು.
ಹ್ಮ್
ಆಮೇಲೆ ಸೈಕಲ್ ಕಲ್ತಾದ್ಮೇಲೆ ಸ್ಕೂಟ್ರು ಲೂನಾ ಓಡ್ಸೋಕ್ಕೆ ಶುರು ಮಾಡಿದೆ.
ಹ್ಮ್
ಲೂನಾದಲ್ಲೂ ಸಾಮಾನೆಲ್ಲ ನಾನು ಸಪ್ಲೈ ಮಾಡ್ತಿದ್ದೆ.
ಹಾ
ಆಮೇಲೆ ಇನ್ನೂ ವ್ಯಾಪಾರ ಜಾಸ್ತಿ ಆಯ್ತಲ್ಲ, ಹಾಗಾಗಿ ಆಟೋದವರು ಹಿಂಗೆ ನಿಲ್ಲಿಸೋದು, ಇಳ್ಕ್ಬಿಟ್ಟು ಹೊಂಟೋಗ್ತಿದ್ರು ಸಾಮಾನೆಲ್ಲ.
ಹ್ಮ್
ಹಂಗಾಗಿ ಏನಾಯಿತು, ನಾನೇ ಕಲಿಬೇಕು, ಒಂದು ಆಟೋ ತಗೋಬೇಕು ಅನ್ನೋ ಚಾಲೆಂಜ್ ಬಂದ್ಬಿಡ್ತು.
ಹಾ
ಇವ್ರು ಹಿಂಗೆ ಮಾಡ್ತಾರಲ್ಲ ಅಂತ ಅದು ಆಟೋನೂ ಕಲಿತೆ, ತಗೋಬೇಕು ಅನ್ನೋ ಪ್ಲ್ಯಾನು ಇತ್ತು.
ಹಾ
ಆಮೇಲೆ ಯಾರೋ ಒಬ್ಬರು ಡ್ರೈವಿಂಗ್ ಸ್ಕೂಲವರೇ ಅಂದರು, ಅಲ್ಲೇ ಡ್ರೈವಿಂಗ್ ಸ್ಕೂಲಲ್ಲೇ ಆಟೋ ಕಲ್ತಿದ್ದು.
ಹಾ ಹಾ
ಕಾರು ಕಲ್ತ್ಬಿಡು ನೀನು, ಕಾರು ಕಲಿತ್ರೆ ಮುಂದೆ ಹೆವಿ ವೆಹಿಕಲ್ಲು ಲಾರಿ ಅಥವಾ ಬಸ್ ಓಡಿಸಿ KSRTCಗೆ ನೀನು ಅಪ್ಲೈ ಮಾಡ್ಬೋದು ಅಂತ ಅಂದರು.
ಹಾ ಹ್ಮ್ ಹಾ
ಖುಷಿಯಾಗೋಯ್ತು. ನಾನು KSRTCಗೆ ಹೋಗಬೇಕು ಅಂತಂದರೆ ಕಾರ್ ಕಲೀಲೇಬೇಕು, ಒಂದು ವರ್ಷ ಆದಮೇಲೆ ಮುಂದೆ KSRTCಗೆ ಜಾಯ್ನ್ ಆಗ್ಬೋದು ಅಂದ್ಬಿಟ್ಟು ಕಾರು ಡ್ರೈವಿಂಗ್ ಕಲಿತೆ.
ಓಕೆ. ಹಾ
ಒಂದು ವರ್ಷ ಆಯಿತು, ಕೇಳೋಕೆ ಹೋದೆ, ಹಿಂಗಾಗಿದೆಯಲ್ಲ.
ಇನ್ನೊಂದು ವರ್ಷ ಆಗಿರೋ ನಿಂಗೆ 18 ವರ್ಷ ಆಗ್ತಾ ಇತ್ತು.
ಹ್ಞೂ. ಇಲ್ಲ, 18 ವರ್ಷ ಆಗಿತ್ತು.
ಹಾ
ಕೇಳೋಕೆ ಹೋದೆ, ಇಲ್ಲಮ್ಮ ಸೆಕೆಂಡ್ PUC ಆಗಿರಲೇಬೇಕು, ಡ್ರೈವರ್ ಇತ್ತು ಕಂಡಕ್ಟ್ರು ಪೋಸ್ಟ್ಗೆ ಆಗಲ್ಲ, ನೀನು ಕಮ್ಮಿ ಓದಿದ್ಯಾ ಅಂತ ಅಂದ್ಬಿಟ್ರು.
ಹಾ ಹ್ಮ್
ಹಂಗಾಗಿ ಹೆವಿ ವೆಹಿಕಲ್ನ ಕಲಿಯೋಕೆ ಹೋಗಲಿಲ್ಲ, ಕಾರ್ಗೆ ಸ್ಟಾಪ್ ಆಗೋಯಿತು.
ಹಾ ಹ್ಮ್
ಆಮೇಲೆ ಕಾರ್ನು ಒಂದು ಹೇಳ್ದೆ, ಅಕ್ಕನ ನಮ್ಮ ಅಂಗಡಿ ಹತ್ರ ಬಂದಿದ್ದರು, ಹೀಗೆ ಒಂದು ಕಾರಲ್ಲಿ ಎಲ್ಲ ಸಾಮಾನೆಲ್ಲ ತೆಗೆದ್ಬಿಟ್ಟು ಸೀಟೆಲ್ಲ ತೆಗೆದ್ಬಿಟ್ಟು ಸುಮಾರು ಐಟಮ್ ಹಾಕ್ಕೊಂಡಿದ್ರು.
ಹಾ ಹಾ
ಆಟೋಗಿಂತ ಕಾರ್ ತೊಗೊಂಡ್ರೆ ನಾವು ಸುಮಾರು ಸಾಮಾನು ಐಟಮು ಹಾಕ್ಕೊಂಡು ಆಲ್ಟ್ರೇಷನ್ ಮಾಡಿಸ್ಕೊಂಡು ಹೆಂಗಾದ್ರು ಯೂಸ್ ಮಾಡ್ಬೋದು.
ಆಲ್ಟ್ರೇಷನ್ ಮಾಡಿಸ್ಕೊಂಡು. ಹ್ಮ್
ಮೊದಲು ಮಾಮೂಲಿ ಕಾರಿತ್ತು, ಅದು ಈಗಷ್ಟೇ ಬಾಡಿ ತೆಗ್ಸಿದ್ದು ಒಂದು 7-8 ವರ್ಷದ ಹಿಂದೆ.
ಹಾ ಹಾ
ನಾನು ಹೆಚ್ಚು ಕಮ್ಮಿ 15 ವರ್ಷ ಆಯಿತು ಡ್ರೈವಿಂಗ್ ಕಲ್ತು.
ಹಾ ಕಾರ್ ಸ್ಟಾರ್ಟ್ ಮಾಡಿ.
ಆಗ ಫ್ಯಾಮಿಲಿನೂ ಎಲ್ಲರೂ ಹೋಗ್ಬೋದು. ಕಾರ್ ತೊಗೊಂಡ್ರೆ 25,000 ರೂಪಾಯಿ ಕೊಟ್ಟು ಕಾರ್ ತಗೊಂಡಿದ್ದೆ.
ಹ್ಮ್ ಹ್ಮ್
ಫ್ಯಾಮಿಲಿನೂ ಹೋಗ್ಬೋದು, ಈ ಕಡೆ ಆಟೋ ಬಾಡಿಗೆನೂ ಉಳಿಯುತ್ತೆ. ಆ ಟೈಮಲ್ಲೇ ನಾನು 25 ವರ್ಷದ ಹಿಂದೆಯೇ ಒಂದು 150 ರೂಪಾಯಿ ಆಟೋಗೆ ಕೊಡ್ತಿದ್ದೆ.
ಹಾ, ಗೂಡ್ಸ್ ಎಲ್ಲ ಸಾಗಿಸ್ಬೇಕಿತ್ತಲ್ಲ, ಹಾಗಾಗಿ.
ಸಾಮಾನೆಲ್ಲ. ಹಂಗಾಗಿ ದುಡ್ಡು ಸೇವ್ ಮಾಡ್ಬೋದು, ಫ್ಯಾಮಿಲಿನೂ ಹೊರಗಡೆ ಕರ್ಕೊಂಡು ಹೋಗ್ಬೋದು ಅನ್ನೋ ಪ್ಲ್ಯಾನಿಂಗಲ್ಲಿ ಕಾರು ತಗೊಂಡು ಆಮೇಲೆ ಸುಮಾರು ವರ್ಷವೇ ಆಯಿತು.
ಹಾ
ಹಾಗೆ ಅದೇ ಕಾರಲ್ಲಿ ಸಪ್ಲೈ ಮಾಡ್ತಿದ್ದೆ, ಗಾಡಿನೂ ಇತ್ತು.
ಹಾ
ಒಂದು ಸತಿ ಕಾರ್ಪೊರೇಷನ್ ಗಲಾಟೆ ಇತ್ತು, ರೇಡ್ ಮಾಡೋಕೆ ಬಂದಿದ್ರಲ್ಲ ಅವರೆಲ್ಲ ಅಂದರು ಗಾಡಿಯೆಲ್ಲ ನಿಲ್ಲಿಸ್ಬಾರ್ದಮ್ಮ, ಹಿಂಗೆ ತೊಗೊಂಡೋಗಿ ತಗೊಬರಂಗೆ ಮಾಡ್ಕೊಳ್ಳಿ ಅಂತಂದರು.
ಹ್ಮ್ ಹಾ
ಆಗ ಇರೋ ಕಾರ್ನೇ ನಾನು ಬಾಡಿ ಕಟ್ಸ್ಕೊಂಡು ಆಲ್ಟ್ರೇಷನ್ ಮಾಡಿಸ್ಕೊಂಡೆ.
ಹ್ಮ್
ಇರೋ ಕಾರಲ್ಲೇ ನಾನು ಸಪ್ಲೈ ಮಾಡೋಕ್ಕೆ ಶುರು ಮಾಡಿದೆ, ಗಾಡಿ ತಳ್ಳ ಗಾಡಿ ತೆಗೆದ್ಬಿಟ್ಟು.
ಓಕೆ. ಹಾ ಹ್ಮ್
ಆವಾಗ ಈ ಥರ ಫಾಸ್ಟ್ ಫುಡ್ ವೆಹಿಕಲ್ ಆಯಿತು.
ಈಗ ಫಾಸ್ಟ್ ಫುಡ್ ಆಯ್ತು. ಸೊ ಮೊದಲು ತಳ್ಳಗಾಡಿಲಿತ್ತು, ಆಮೇಲೆ ನಿಂದು ಓನ್ ವೆಹಿಕಲ್ನ ಆಲ್ಟ್ರೇಷನ್ ಮಾಡಿಸ್ಕೊಂಡು ಈಗ ಅದರಲ್ಲೇ ಹೋಗಿ ಮಾಡೋದು, ಮತ್ತೆ ವಾಪಸ್ ತಗೊಂಡ್ ಬರೋದು.
ತಳ್ಳ ಗಾಡಿಲೇ ಇತ್ತು. ಹೌದು, ಹ್ಞೂ ಹೌದು, ಆಲ್ಟ್ರೇಷನ್ ಮಾಡಿ. ಹಾಂ ಹೌದು ಹೌದೌದು.
ಹೇಗಿದೆ?
ತುಂಬ ಚೆನ್ನಾಗಿದೆ. ನನ್ನ ಎಲ್ಲ ಗಾಡಿ ಓಡ್ಸ್ಕೊಂಡು ಬರ್ತಾರೆ, ಹಿಂತಿರ್ಗಿ ಹಿಂತಿರ್ಗಿ ನೋಡ್ತಾರೆ, ಆರ್ಟಿಕಲ್ ಮಾಡ್ತಾರೆ, ಫೋಟೋ ತಗೋತಾರೆ, ತುಂಬ ಖುಷಿಯಾಗುತ್ತೆ ನನಗೆ, ಖುಷಿಯಾಗುತ್ತೆ.
ಹ್ಮ್ ಹಾ, ಖುಷಿಯಾಗಿದೆ. ಮದುವೆ ಆಯ್ತಾ?
ಇಲ್ಲ, ಇನ್ನೂ ಆಗಿಲ್ಲ.
<laughs> ಯಾಕೆ ಮದ್ವೆ ಆಗ್ಲಿಲ್ಲ?
ಮದುವೆ ಆಗೋಕ್ಕೆ ಅಂದರೆ ನನಗೆ ಜವಾಬ್ದಾರಿ ಜಾಸ್ತಿ ಇತ್ತು.
ಹ್ಮ್ ಹಾ,
ಅಕ್ಕ ಒಬ್ಬರು ಇದ್ದರು, ಒಂದು ತಿಂಗಳು ಪಾಪು ಬಿಟ್ಬಿಟ್ಟು ತೀರೋದ್ರು. ಅಕ್ಕರು ಹಾರ್ಟ್ ಅಟ್ಯಾಕ್ ಆಗೋಯಿತು,
ಒಂದ್ ತಿಂಗಳು ಮಗು ಇದ್ದಾಗ ನಿಮ್ಮ ಅಕ್ಕ ತೀರ್ಕೊಂಡ್ರು.
ತೀರೋದ್ರು.
ಹಾ
ಆ ಮಗು ನಮ್ಮ ಹತ್ರನೇ ಬೆಳೆಯೋಕ್ಕೆ ಶುರು ಮಾಡ್ತು, ಜವಾಬ್ದಾರಿ ನಮಗೆ ಜಾಸ್ತಿ ಇತ್ತು.
ಹ್ಮ್
ಅದಕ್ಕೆ ಯಾರು ಇಬ್ಬರು ಪೇರೆಂಟ್ಸು ಇಲ್ಲ ಈಗ.
ಹಾ
ಅವರು ತಂದೆ 3 ವರ್ಷದ ಹಿಂದೆ ತೀರೋದ್ರು.
ಹಾ
ಇನ್ನೆಲ್ಲ ನನಗೆ ಜವಾಬ್ದಾರಿ ಆಯಿತು. ನಾನು ಮದುವೆ ಆಗಿಬಿಟ್ರೆ ಮಗುನ ಯಾರು ನೋಡ್ಕೋತಾರೆ?
ಹ್ಮ್
ಅವಳೀಗ ಡಿಗ್ರಿ ಮಾಡ್ತಾವಳೆ, ಅವಳ ಹೆಸರು ವಿದ್ಯಾಶ್ರೀ ಅಂತ.
ಹ್ಮ್ ಅವಳನ್ನೇ ಸಾಕೊಂಡಿದ್ಯಾ?
ಅವಳನ್ನೇ ಸಾಕೊಂಡು, ಅವಳೇ ಮಗ ಗಂಡ ಎಲ್ಲ ನನಗೆ.
ಎಲ್ಲೂ ಅನ್ಸ್ಲಿಲ್ವಾ ಮದ್ವೆ ಮಾಡ್ಕೋಬೇಕು, ನಾನು ಎಲ್ರಂತೆ ಬದುಕ್ಬೇಕು?
ಒಂದೊಂದು ಸತಿ ಅನಿಸುತ್ತೆ, ಹೆಣ್ಣು ಅಲ್ವಾ ಅನಿಸುತ್ತೆ ಒಂದೊಂದು ಸತಿ.
ಹ್ಮ್
ಒಂದೊಂದು ಸತಿ ಬೇರೆಯವ್ರದ್ದೆಲ್ಲ ನೋಡಿದಾಗ ಅಯ್ಯೋ ನನ್ನದೇ ಲೈಫ್ ಚೆನ್ನಾಗಿದೆ ಅಂತ ಅನಿಸುತ್ತೆ.
ಹೌದು, ಅದ್ ಸಹಜ.
ಹ್ಞೂ ಹಾಂ
ಒಂದ್ಸಲ ಖುಷಿಯಾಗಿದ್ದಾಗ ಏನೋ ಅನ್ಸುತ್ತೆ, ದುಃಖ ಆದಾಗ ಮತ್ತೇನೋ ಅನ್ಸುತ್ತೆ.
ಹೌದು,
ಅದು ಬದುಕು. ಎಲ್ಲವನ್ನೂ ನಿಭಾಯಿಸುವಂತ ಶಕ್ತಿ ಹೇಗ್ ಬರುತ್ತೆ?
ಅದು ಆಟೋಮೆಟಿಕ್ಕಾಗಿ ಬಂದೇ ಬಿಡುತ್ತೆ.
ಹೌದಾ?
ಹೌದು, ಈಗ ಆಡ್ತಾ ಆಡ್ತಾ ರಾಗ ನಳ್ತಾ ನಳ್ತಾ ರೋಗ ಅನ್ನಲ್ವಾ, ಹಂಗೆ ಮಾಡ್ತಾ ಮಾಡ್ತಾ ಚಾಲೆಂಜ್ ಬರುತ್ತೆ.
ಹಾ ಹಾ ಹಾ
ಇನ್ನೂ ಬೆಳಿಬೇಕು, ದುಡಿಬೇಕು, ಎಲ್ಲರಂತೆ ನಾಲ್ಕರಂತೆ ಇರಬೇಕು, ಯಾರ ಹತ್ರನೂ ನಾವು ಕೈ ಚಾಚಬಾರ್ದು, ಶಕ್ತಿ ಐತೆ, ಯಾಕೆ ಇನ್ನೊಬ್ರ ಹತ್ರ ಕೈ ಚಾಚಬೇಕು, ದುಡಿಬೇಕು, ಛಲ ಇರಬೇಕು, ಮುಂದೆ ಸಾಗಬೇಕು ಅಷ್ಟೆ.
ಹ್ಮ್ ಇವತ್ತಿಗೂ ಒಂಟಿಯಾಗಿ ಅಪ್ಪ, ಅಣ್ಣ, ತಮ್ಮ ಅಂದ್ರೆ ಒಂದ್ ಹೆಣ್ಣು ಯಾವುದೇ ಗಂಡಿನ ಸಪೋರ್ಟ್ ಇಲ್ಲದೆ ಬದುಕ್ಬೋದು ಅನ್ನೋದನ್ನ ತೋರಿಸ್ತಾ ಇದೀಯ. ಇದ್ರಲ್ಲಿ ತುಂಬಾ ಕಷ್ಟ ಆಗುತ್ತೆ ನಿನಗೆ. ಅಂತ ಕಷ್ಟಗಳು ಯಾವುದು ಬರ್ಲಿಲ್ವಾ?
ಇಲ್ಲಪ್ಪ ನನ್ಗೂನು ನನ್ನ ಅಪ್ಪ ಇದ್ದಿದ್ರೆ ಏನೋ ಒಂದ್ ಆಗ್ತಾ ಇತ್ತೇನೋ, ಅಥವಾ ನನ್ ಅಣ್ಣ ತಮ್ಮನಾದ್ರೂ ಸಪೋರ್ಟ್ ಇರ್ಬೇಕಿತ್ತು, ಅಥವಾ ನಾನು ಮದ್ವೆ ಮಾಡ್ಕೊಂಡಿದ್ದಿದ್ರೆ ನಾನು ಚೆನ್ನಾಗಿರ್ತಿದ್ನೇನೋ, ಗಂಡು ಅನ್ನೋದು ಒಂದ್ ಜೀವ ನನ್ ಜೊತೆಗಿದ್ದಿದ್ರೆ ಅನ್ನೋ ಯಾವತ್ತೂ ನೋವಾಗಿಲ್ವಾ?
ಇಲ್ಲ, ಸಾಕಷ್ಟು ಸತಿ ಅಪ್ಪ ಅಮ್ಮನ ನೆನೆಸ್ಕೊಂಡಿದ್ದೀನಿ. ಗಂಡು ಅಂತ ನಾನು ಯಾರನ್ನೂ ನೆನೆಸ್ಕೊಂಡಿಲ್ಲ.
ಹ್ಮ್
ಅಪ್ಪ ಅಮ್ಮ ಇದ್ದಿದ್ರೆ ಈ ಲೈಫ್ ಚೆನ್ನಾಗಿರ್ತಿತ್ತು, ನನಗೆ ಓದಬೇಕು ಅನ್ನೋ ಆಸೆ ಇತ್ತು, ಎಜುಕೇಷನ್ ಕೊಡ್ಸಿದ್ರೇನೋ ಅನ್ನೋದು ಅದೊಂದು ಯಾವಾಗಲೂ ಒಂದೊಂದು ಸತಿ ನೆನ್ಸ್ಕೊತಾನೆ ಇರ್ತೀನಿ ನಾನು.
ಹ್ಮ್ ಓದು ಅಂದಾಗ್ಲೆಲ್ಲ ನಿನ್ ಕಣ್ಣಲ್ಲಿ ನೀರ್ ಬರುತ್ತೆ.
ನನಗೆ ಹೌದು, ನಾನು ಇಲ್ಲ ಈಗಲೂ ಕೂಡ ಅಕ್ಕನಿಗೆ ಹೇಳ್ತಿರ್ತೀನಿ, ನಾನು ಓದಿಸ್ಲಿಲ್ಲ, ನಾನು ಓದಿಸಿದ್ರೆ ಒಂದು ಕೆಲ್ಸಕ್ಕೆ ಸೇರ್ಕೊತಿದ್ದೆ. ನಂದು ಪೊಲೀಸ್ಗೂ ಕೆಲವರು ಪೊಲೀಸ್ನವ್ರು ತಿಂಡಿ ಬರ್ತಾರಲ್ಲ, ಅವ್ರು ಅಂತಿದ್ರು ಹೈಟು ಏನಮ್ಮ ಓದಿದ್ಯಾ ನೀನು, ಪೊಲೀಸ್ಗೆ ಹಾಕ್ಬೋದಿತ್ತಲ್ಲ ಅಂತ ಅಂತಿದ್ರು.
ಹೌದು, ನೀನ್ ಒಳ್ಳೆ ಹೈಟ್ ಇದ್ದೆ.
ನನಗೆ ಒಂದು KSRTCಲಾದ್ರು ಸಿಕ್ಕೋದನ್ನ ಪ್ಲ್ಯಾನ್ ಇತ್ತು, ಪೊಲೀಸ್ಗಾರು ಸಿಕ್ಕೋದು ಅನ್ನೋ ಪ್ಲ್ಯಾನ್ ಇತ್ತು.
ಹೌದು
ನಂದು ಎಜುಕೇಷನಿಂದ ಎರಡೂ ನನಗೆ ಡ್ರಾಪ್ ಆದಂಗೆ ಆಗ್ಬಿಡ್ತು.
ಹೌದು, ತುಂಬಾ ಸಲ ಅನ್ಸುತ್ತೆ, ಆ ಕಡೆ ಪಕ್ಷ ನಾನು SSLC ಮಾಡ್ಕೊಂಡಿದ್ರೆ ಯಾವ್ದಾದ್ರು ಬೇರೆ ಕೆಲ್ಸಕ್ಕೆ ಹೋಗ್ಬೋದಿತ್ತೇನೋ, PUC ಆಗಿದ್ರೆ ನನ್ ಕನ್ಸಿನ ಕೆಲ್ಸಕ್ಕೆ ಹೋಗ್ಬೋದಿತ್ತೇನೋ ಅಂತ ಅನ್ಸುತ್ತೆ.
ಹ್ಞೂ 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 ಹೌದು. ಇಲ್ಲ, ಮನೇಲಿ ಕೇಳಿದೆ, ಇನ್ನೊಂದು ವರ್ಷ ಓದಿಸ್ಬಿಡಿ ಹೆಂಗೋ ಅಂತನೂ ಅಂದೆ.
ಹ್ಮ್
ಅದು ಹಿಂಗೆ ಮೇಲ್ಮೇಲೆ ಪ್ರಾಬ್ಲಮ್ ಬಂದ್ಬಿಡ್ತಲ್ಲ, ಸುಮ್ಮನೆ ನಾನು ಪ್ರೆಷರ್ ಕೊಡೋಕೆ ಹೋಗಲಿಲ್ಲ.
ಹ್ಮ್
ಇನ್ನೊಂದು ವರ್ಷ ಓದಿಸಿ ಅಂತಲೂ ಕೇಳ್ಕೊಂಡೆ. SLC pass ಮಾಡ್ಕೋತೀನಿ, ಪಾಸೋ ಫೇಲೋ ಒಂದು ಮಾಡ್ಕೋತೀನಿ, ಮುಂದೆ ಏನೋ ಒಂದು ಜೀವನ ಆಗುತ್ತೆ ಅಂತಲೂ ಅಂದೆ. ಆವತ್ತೊಂದು ದಿನ ಅದೊಂದು ವರ್ಷ ಓದಿ ಪಾಸಾಗಿದ್ರು ನಂದು ಮುಂದೆ ಲೈಫ್ ಇನ್ನೂ ಚೆನ್ನಾಗಿರೋದು, ಇನ್ನೂ ಏನಾರು ಒಂದು ಸಾಧನೆ ಮಾಡ್ಬೋದಿತ್ತು.
ಹ್ಮ್. ಯಾವತ್ತಾದ್ರೂ ಬದುಕು ಸಾಕು ಅಂತ ಅನ್ಸಿದ್ಯಾ? ಯಾಕಂದ್ರೆ ಈ ಪ್ರಶ್ನೆ ಯಾಕೆ ಕೇಳ್ತೀನಿ ಅಂತ ಹೇಳಿದ್ರೆ ತುಂಬಾ ಜನ ಹೆಣ್ಮಕ್ಳಿಗೆ ಅನ್ಸುತ್ತೆ, ಜಾಸ್ತಿ ತುಂಬಾ ಕಷ್ಟ ತುಂಬಾ ನೋವು ಅಂತ ಹೇಳಿದಾಗ ಸಾಕಪ್ಪ ಬದುಕು ಅಂತ ಅನ್ಸ್ಬಿಡುತ್ತೆ. ನನ್ಗೆ ಎಷ್ಟೊಂದ್ಸಲ ಅನಿಸ್ದಾಗ ನಾನ್ ನಿನ್ನನ್ ನೆನ್ಸ್ಕೊಂಡಿರೋ ದಿನಗಳೇ ಜಾಸ್ತಿ. ಯಾಕೆ ನಾನ್ ನಿನ್ನನ್ನ ಸ್ಫೂರ್ತಿ ಅಂತ ಯಾವತ್ತಿಗೂ ಹೇಳ್ತೀನಿ. ನಾನ್ ಕಾಲೇಜ್ಗೆ ಹೋಗ್ಬೇಕಾದ್ರೆ ಅದೇ ರಸ್ತೆಯಲ್ಲೇ ಹೋಗ್ತಾ ಇದ್ದೆ.
ಹ್ಞೂ
ಮಹಾರಾಣಿಸ್ ಕಾಲೇಜ್ಗೆ ಹೋಗ್ಬೇಕು ಅಂತ ಹೇಳಿದ್ರೆ ರಾಮಸ್ವಾಮಿ ರಸ್ತೆ ಕಡೆಯಿಂದನೇ ಹೋಗ್ಬೇಕಿತ್ತು. ಆಗ ಹೋಗ್ಬೇಕಾದ್ರೆಲ್ಲ ನಾನು ಬಸ್ಸಿಂದ ನೋಡ್ತಾ ಇದ್ದೆ ನಿನ್ನನ್ನ.
ಹ್ಞೂ
ಅನ್ಸೋದು ಅವಾಗ, ಓ ಅಷ್ಟ್ ಎಲ್ಲಿ ಬದುಕು ಅಥವಾ ಓದು ಅನ್ನೋದು ಎಲ್ಲಿ ನಿಂತ್ರುನು ಸೊ ಬದುಕ್ಬೇಕು ಅನ್ನೋದಿದ್ರೆ, ದುಡಿಬೇಕು ಅನ್ನೋದಿದ್ರೆ ಎಲ್ಲಿಂದನಾದ್ರು ಬದುಕನ್ನ ಮತ್ತೆ ಪ್ರಾರಂಭ ಮಾಡ್ಬೋದು ಅಂತ.
ಹೌದು
ಮತ್ ನನ್ ಬದುಕಿನ ಪ್ರತಿ ಹೆಜ್ಜೆ ಅಂದ್ರೆ ನಾನು ಎಲ್ಲೆಲ್ಲಿ ಬೀಳ್ತಾ ಇದ್ದೆ ಅವಾಗೆಲ್ಲ ನಾನು ನಿನ್ನನ್ ಒಂದ್ಸಲ ತಿರುಗ್ ನೋಡ್ತಾ ಇದ್ದೆ. ನಾನು ಯಾವತ್ತೂ ನಿನ್ನನ್ ಬಂದ್ ಮಾತಾಡ್ಸಿಲ್ಲ ಅಥವಾ ನಿನ್ನನ್ ಮೀಟ್ ಮಾಡ್ಲಿಲ್ಲ.
ಹೌದು. ಹ್ಞೂ
ನಾವು 7th standard ಮುಗಿದ್ಮೇಲೆ ನನಗ್ ನಿನ್ನನ್ ಮೀಟ್ ಮಾಡಿದ್ ನೆನಪೇ ಇಲ್ಲ.
ನೆನಪಿಲ್ಲ.
ಆದ್ರೂ ನೀನ್ ನನ್ಗೆ ಅಷ್ಟು ಸ್ಫೂರ್ತಿ, ಅಷ್ಟು ದೂರದಿಂದಲೇ ಅಷ್ಟು ಹತ್ರ ಆಗ್ತಾ ಇದೆ. ಅಷ್ಟು ಸ್ವಾಭಿಮಾನದ ಬದುಕನ್ನ ಕಟ್ಬೇಕು ಅಂತ ಹೇಳಿದ್ರೆ ತುಂಬಾ ಗಟ್ಟಿಯಾಗಿರ್ಬೇಕು.
ಹೌದು.
ಅಲ್ಲದೆ ನೀನಾಗ್ ನೀನೇ ವಾಹನ ಓಡ್ಸುತ್ತೀಯ, ಈಗ ಯಾರ ಮೇಲೂ ಡಿಪೆಂಡ್ ಆಗಲ್ಲ.
ಹ್ಞೂ ಹೌದು.
ಮುಂದೆ ಏನಿದೆ ನಿನ್ ಕನ್ಸು?
ಮುಂದೆ ಮಗಳನ್ನ ಚೆನ್ನಾಗಿ ಓದಿಸ್ಬೇಕು, ಅಕ್ಕನ ಮಗಳನ್ನ.
ಹಾ
ಅವಳಿಗೊಂದು ಫ್ಯೂಚರ್ ಕೊಡಬೇಕು.
ಹಾ
ಒಂದು ಪುಟ್ಟದಾಗಿ ಒಂದು ಮನೆ ತಗೋಬೇಕು ಅನ್ನೋ ಕನಸಿದೆ ಅಷ್ಟೇ.
ಈಗ ಸ್ವಂತ ಮನೆ ಏನಿಲ್ಲ?
ಸ್ವಂತ ಮನೆ ಇಲ್ಲ, ಲೀಸ್ಗಿದ್ದೀವಿ.
ಹಾ.
ಎಲ್ಲರದು ಅಕ್ಕರ್ದೆಲ್ಲ ದಾರಿ ಮಾಡ್ದು ಸ್ವಲ್ಪ ಮೇಲಿಂದ ಮೇಲೆ ಪ್ರಾಬ್ಲಮ್ ಆಗ್ತು, ಸ್ವಲ್ಪ ಸಾಲನೂ ಆಯಿತು, ತೀರ್ಸ್ಕೊಂಡು ಬಂದಿದ್ದೀನಿ.
ಹಾ. ಹ್ಮ್ ಹ್ಮ್ ಹ್ಮ್
ಈಗ ಒಂದು ಲೆವೆಲ್ಗಿದ್ದೀನಿ, ಏನು ಪ್ರಾಬ್ಲಮ್ ಇಲ್ಲ.
ಹ್ಮ್
ಈಗ ನನ್ನ ಗುರಿ ಏನಂದ್ರೆ ಅಕ್ಕನ ಮಗಳನ್ನ ಚೆನ್ನಾಗಿ ನೋಡ್ಕೋಬೇಕು, ಒಳ್ಳೆ ಕಡೆ ಅವಳಿಗೆ ಫ್ಯೂಚರ್ ಕೊಡಬೇಕು.
ಹ್ಮ್.
ಡಿಗ್ರಿ ಮುಗಿಸಾದ್ಮೇಲೆ ಅವಳು ಮುಂದೆ ಓದ್ತಾಳೋ ಅಥವಾ ಮದುವೆ ಆಗ್ತೀನಿ ಅಂತ ಆಸೆ ಪಡ್ತಾಳೋ, ಮುಂದೆ ಅವಳ ಕನಸು ಏನೈತೆ ಅಲ್ಲಿಗೆ ನಾನು ಒಂದು ಮುಂದುವರಿಬೇಕು ಅಂತ.
ಹಾಗಾದ್ರೆ ಯಾವತ್ತಿಗೂ ನಿನ್ಗೆ ಬದುಕು ಬೇಡ ಅಂತ ಅನ್ಸಿಲ್ಲ?
ಇಲ್ಲ, ಅನಿಸಿಲ್ಲ. ಯಾಕೆ ದೇವ್ರು ಕೊಟ್ಟಿರೋ ಜೀವ ದೇವರಾಗೆ ಕಿತ್ಕೋಬೇಕು, ನಾವಾಗೆ ನಾವು ಕೈಯಿಂದ ಯಾಕೆ ಮಾಡ್ಕೋಬೇಕು?
ಹ್ಮ್ ಹ್ಮ್
ಇನ್ನು ನಾವು ಸಾಕು ಅನ್ಸಿದ್ರೆ ನಮಗಿಂತ ಕೆಳಗಿರೋರು ನೋಡಬೇಕು ಅಲ್ವಾ, ಅವ್ರು ಇನ್ನೂ ನಮಗಿಂತ ಕಷ್ಟಪಡೋರು ಇದ್ದೇ ಇರ್ತಾರೆ.
ಹ್ಮ್
ಹಾಗಾಗಿ ಸಾಕು ಅಂತ ಅನಿಸಿಲ್ಲ. ಒಂದೊಂದು ಸತಿ ಬೇಜಾರಾಗುತ್ತೆ, ಏನಪ್ಪ ಅಪ್ಪ ಅಮ್ಮ ಇದ್ದೀರಿ, ಇಷ್ಟೊಂದು ನಾನು ಸಫರ್ ಮಾಡಬೇಕಿತ್ತಾ, ಚೆನ್ನಾಗಿರ್ತಿದ್ರೆ.
ಹ್ಮ್. ಅಲ್ಲ, ಬೇಸರ ಆಗೋದ್ ಬೇರೆ, ಬದುಕೇ ಬೇಡ ಅನ್ಸೋದ್ ಬೇರೆ.
ಹಾಂ, ಇಲ್ಲ, ಆ ಥರ ಇಲ್ಲ ಇಲ್ಲ.
ನಿನ್ಗೆ ಆ ಥರ ಏನ್ ಅನ್ಸ?